Sanjevani.
ನಿಮ್ ಪ್ರಕಾರ ಈ ಮನೆ ವಿಲನ್ ಯಾರು?
Gilli Nata. ರಕ್ಷಿತಾ. ರಕ್ಷಿತಾ. ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ ಇವಳು. ಪರ್ಸನಾಲಿಟಿ ಏನಿದೆ, ಭಾಷೆ ಏನಿದೆ, it is her strategy. Cunning behaviour ಅಂತ ಅನ್ಸ್ತು.
ನೀವ್ ಆಕ್ಚುಲಿ ಕನ್ನಿಂಗ್, ನೀವ್ ಆಕ್ಚುಲಿ ರಿಯಲ್ ಕಾವ್ಯನೇ ಅಲ್ಲ.
ಅಲ್ಲ ಅಂದೆ.
ಹೇಳ್ತಾ ಇದ್ದೀನಿ,
ಒಂದ್ ನಿಮಿಷ, ಅಗ್ರಿ. ಯಾಕಂದ್ರೆ ನಿಮ್ ತರ ಓವರ್ ಡ್ರಾಮ್ಯಾಟಿಕ್ ನಾನಿಲ್ಲ. ವಾದ ಮಾಡ್ಬೇಕು ಅಂತಂದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋಗಲ್ಲ. ನಾನಲ್ಲ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಿಮ್ ಪ್ರಕಾರ ಈ ಮನೆ ವಿಲನ್ ಯಾರು?
Gilli Nata. ರಕ್ಷಿತಾ. ರಕ್ಷಿತಾ. ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ ಇವಳು. ಪರ್ಸನಾಲಿಟಿ ಏನಿದೆ, ಭಾಷೆ ಏನಿದೆ, it is her strategy. Cunning behaviour ಅಂತ ಅನ್ಸ್ತು.
ನೀವ್ ಆಕ್ಚುಲಿ ಕನ್ನಿಂಗ್, ನೀವ್ ಆಕ್ಚುಲಿ ರಿಯಲ್ ಕಾವ್ಯನೇ ಅಲ್ಲ.
ಅಲ್ಲ ಅಂದೆ.
ಹೇಳ್ತಾ ಇದ್ದೀನಿ,
ಒಂದ್ ನಿಮಿಷ, ಅಗ್ರಿ. ಯಾಕಂದ್ರೆ ನಿಮ್ ತರ ಓವರ್ ಡ್ರಾಮ್ಯಾಟಿಕ್ ನಾನಿಲ್ಲ. ವಾದ ಮಾಡ್ಬೇಕು ಅಂತಂದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋಗಲ್ಲ. ನಾನಲ್ಲ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಿಮ್ ಪ್ರಕಾರ ಈ ಮನೆ ವಿಲನ್ ಯಾರು?
Gilli Nata. ರಕ್ಷಿತಾ. ರಕ್ಷಿತಾ. ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ ಇವಳು. ಪರ್ಸನಾಲಿಟಿ ಏನಿದೆ, ಭಾಷೆ ಏನಿದೆ, it is her strategy. Cunning behaviour ಅಂತ ಅನ್ಸ್ತು.
ನೀವ್ ಆಕ್ಚುಲಿ ಕನ್ನಿಂಗ್, ನೀವ್ ಆಕ್ಚುಲಿ ರಿಯಲ್ ಕಾವ್ಯನೇ ಅಲ್ಲ.
ಅಲ್ಲ ಅಂದೆ.
ಹೇಳ್ತಾ ಇದ್ದೀನಿ,
ಒಂದ್ ನಿಮಿಷ, ಅಗ್ರಿ. ಯಾಕಂದ್ರೆ ನಿಮ್ ತರ ಓವರ್ ಡ್ರಾಮ್ಯಾಟಿಕ್ ನಾನಿಲ್ಲ. ವಾದ ಮಾಡ್ಬೇಕು ಅಂತಂದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋಗಲ್ಲ. ನಾನಲ್ಲ.
BiggBoss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.